ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ನಿಮ್ಮೆಲ್ಲರಿಗೂ ಲೋಕರಕ್ಷಕನು ನಮ್ಮನ್ನು ಪ್ರೀತಿಸುವವನಾಗಿರುವಂಥ ಯೇಸುವಿನ ಅತಿ ಶ್ರೇಷ್ಠವಾದ ನಾಮದಲ್ಲಿ ವಂದಿಸ್ತೇನೆ. ಚೆನ್ನಾಗಿದ್ದೀರಲ್ವಾ? ಪ್ರತಿದಿನವೂ ದೇವರ ವಾಕ್ಯವನ್ನು ಕೇಳಲಿಕ್ಕೆ ಆತುರದಿಂದ ನೀವು ಇಷ್ಟಪಟ್ಟು ಬರ್ತಾ ಇದ್ದೀರಲ್ವಾ? ಈ ದಿನವೂ ದೇವರ ವಾಕ್ಯವನ್ನು ಕೇಳಲಿಕ್ಕೆ ಬಂದಿರುವ ನಿಮ್ಮ ಮೇಲೆ ದೇವರು ತನ್ನ ಆತ್ಮನ ವರವನ್ನು ಸುರಿಸಿಕೊಡಲಿ. ಇದೇನಿದು ದೇವರಾತ್ಮನ ವರ? ಹೌದು ದೇವಜನವೇ, ದೇವರಾತ್ಮನ ವರವು ನಮ್ಮ ಮೇಲೆ ಬರುವಾಗ, ಆತನು ತನ್ನ ಆತ್ಮವನ್ನು ಸುರಿಸುವಾಗ ನಮ್ಮಲ್ಲಿ ವಿಶೇಷ ಬಲ ಬರುತ್ತದೆ, ವಿಶೇಷ ಕೃಪೆ ಸಿಗುತ್ತದೆ, ವಿಶೇಷವಾದ ರೀತಿಯಲ್ಲಿ ಸಮಸ್ಯೆಗಳನ್ನು, ಜೀವಿತವನ್ನು, ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯವಾಗುತ್ತದೆ. ನಾವು ನಾವಾಗಿರುವುದಿಲ್ಲ, ನಮ್ಮಲ್ಲಿ ಬೇರೆ ಯಾವುದೋ ಒಂದು ಪವರ್ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತದೆ. ಹೌದು, ಈ ದಿನ ದೇವರು ತನ್ನ ಆತ್ಮನನ್ನು ಸುರಿಸುವಾಗ ಆಗುವ ವ್ಯತ್ಯಾಸಗಳು ಮತ್ತು ನಮಗೆ ಎಷ್ಟು ಆ ದೇವರಾತ್ಮನ ಅವಶ್ಯಕತೆ ಇದೆ, ಅದರಲ್ಲಿಯೂ ಈ ಅಂತ್ಯ ದಿನಗಳಲ್ಲಿ ದೇವರಾತ್ಮನ ಒಂದು ಸುರಿಸುವಿಕೆ ನಮಗೆ ಬೇಕಾಗಿದೆ. ಬನ್ನಿ, ಹಾಗಾದರೆ ಈ ದಿನ ದೇವರು ನಮಗೆ ಕೊಡುವಂಥ ಜೀವವುಳ್ಳ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ನಾವು ನೋಡುತ್ತಾ ಇದ್ದೇವೆ, ಯೆಹೆಜ್ಕೇಲನ ಗ್ರಂಥ 39ನೇ ಅಧ್ಯಾಯ ಅದರ 29ನೇ ವಾಕ್ಯ. ಇನ್ನೆಂದಿಗೂ ಅವರಿಗೆ ವಿಮುಖನಾಗೆನು, ಇಸ್ರಾಯೇಲ್ ವಂಶದ ಮೇಲೆ ನನ್ನ ಆತ್ಮವನ್ನು ಸುರಿಸಿದ್ದೇನಷ್ಟೇ, ಇದು ಕರ್ತನಾದ ಯೆಹೋವನ ನುಡಿ ಎಂದು ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ಇಲ್ಲಿ ದೇವರು ಒಂದು ಮಾತನ್ನ ಹೇಳುತ್ತಿದ್ದಾರೆ. ಆ ಮಾತೇನೆಂದರೆ, ಇನ್ನೆಂದಿಗೂ ಅವರಿಗೆ ವಿಮುಖನಾಗೆನು ಅಂತ ಹೇಳುತ್ತಾ ಇದೆ. ಈಗ ದೇವರು ನಮ್ಮ ಮೇಲೆ ತನ್ನ ಆತ್ಮನನ್ನು ಸುರಿಸದೇ ಇರುವುದಕ್ಕೆ ಕಾರಣ ಏನು? ದೇವರಾತ್ಮನು ನಮ್ಮನ್ನು ಬಿಟ್ಟು ಹೋಗುವುದಕ್ಕೆ ಕಾರಣ ಏನು? ದೇವರಾತ್ಮನು ನಮ್ಮಲ್ಲಿ ಕೆಲಸ ಮಾಡದೇ ಇರುವುದಕ್ಕೆ ಕಾರಣ ಏನು ಎಂದು ನೋಡುವಾಗ, ಯಾವಾಗ ತನ್ನ ಮಕ್ಕಳು ಇಲ್ಲವೇ ತಾನಾರಿಸಿಕೊಂಡ ಜನಾಂಗವು ದೇವರನ್ನ ಬಿಟ್ಟು ಹೋಗುತ್ತದೋ, ಅವಿಧೇಯತರ ತೋರಿಸುತ್ತಾರೋ, ದೇವರ ಮಾತು ಕೇಳುವುದಿಲ್ಲವೋ, ದೇವರು ಹೇಳುತ್ತಾನೆ, ನನ್ನ ಆತ್ಮವು ಅವರನ್ನ ಬಿಟ್ಟು ಹೋಗುತ್ತದೆ. ಒಂದು ವ್ಯಕ್ತಿಯನ್ನಾಗಿರಬಹುದು, ಒಂದು ಜನಾಂಗವನ್ನಾಗಿರಬಹುದು, ಯಾವಾಗ ಅಂಧಕಾರ, ಕೆಟ್ಟತನ, ಸುಳ್ಳು ಇಲ್ಲವೇ ಪಾಪದ ಯಾವ ಕೃತ್ಯಗಳು ಮಾಡುವಾಗಲೂ ದೇವರು ಹೇಳುತ್ತಾನೆ, ನನ್ನ ಆತ್ಮವು ಅಲ್ಲಿ ನಿವಾಸ ಮಾಡುವುದಿಲ್ಲ.
ಹೌದಲ್ವಾ? ಹೌದು, ದೇವರಾತ್ಮನು ಕೆಟ್ಟದ್ದಕ್ಕೆ ಕಾರಣನಲ್ಲ. ಹೊಲಸು ಪಾಪ ಇರುವ ಕಡೆಯಲ್ಲಿ ನಿವಾಸ ಮಾಡುವುದಿಲ್ಲ. ಅಲ್ಲಿ ಯಾವಾಗಲೂ ಕೆಟ್ಟತನ, ಯಾವಾಗಲೂ ನೋವು, ಯಾವಾಗಲೂ ಸಂಕಟ, ಯಾವಾಗಲೂ ಏಳಿಗೆ ಇಲ್ಲದೆ ಇರುವುದು, ಇದೇ ಕಾರ್ಯಗಳು ನಡೆಯುತ್ತಾ ಇರುತ್ತವೆ. ಹಾಗಾದರೆ ಪ್ರಿಯ ದೇವಜನವೇ, ಈ ದಿನ ನಮ್ಮಲ್ಲಿ ದೇವರಾತ್ಮನು ಹೇಳಿದ ನನ್ನ ಆತ್ಮವನ್ನು ನಾನು ಸುರಿಸುವೆನು. ಇದಕ್ಕೆ ಮುಂಚೆ ಅವಿಧೇಯರಾದ ಕಾರಣ, ನನ್ನ ಮಾತು ಕೇಳದ ಕಾರಣ ನನ್ನ ಆತ್ಮವನ್ನು ತೆಗೆದುಬಿಟ್ಟಿದ್ದೆನು, ನನ್ನ ಆತ್ಮವನ್ನು ಸುರಿಸಲಿಲ್ಲ, ನನ್ನ ಸಹಾಯವನ್ನು ಕೊಡಲಿಲ್ಲ. ಆದರೆ ಇನ್ನೆಂದಿಗೂ ಅವರಿಗೆ ವಿಮುಖನಾಗೆನು ಎಂದು ದೇವರು ಮಾತು ಕೊಡುತ್ತಾ ಇದ್ದಾರೆ. ಪ್ರಿಯ ದೇವಜನವೇ, ದೇವರು ಮಾತು ಕೊಡುವುದು ಸ್ಥಿರವಾಗಿರುತ್ತದೆ. ಮನುಷ್ಯರೇ ಮಾತು ಬದಲಾಯಿಸಿಬಿಡುತ್ತೇವೆ, ನಮ್ಮ ಜೀವಿತದ ತೀರ್ಮಾನಗಳನ್ನು ಬದಲಾಯಿಸಿಬಿಡುತ್ತೇವೆ. ದೇವರ ಕುರಿತಾಗಿ ನಾವು ಇಟ್ಟುಕೊಂಡಿರುವಂಥ ಒಂದೊಂದು ದಿವಸ ನಾವೊಂದು ತೀರ್ಮಾನ ಮಾಡುತ್ತೇವೆ, ಈ ದಿನ ನಾನು ದೇವರಿಗೋಸ್ಕರ ಜೀವಿಸಬೇಕು, ಇವತ್ತೇನೇ ಆಗಲಿ ಏನೇ ಕಷ್ಟ ಬರಲಿ ನಾನು ದೇವರ ಮಗಳಾಗಿ ಮಗನಾಗಿ ಜೀವಿಸಬೇಕು ಅಂತ ನಾವು ತೀರ್ಮಾನ ಮಾಡ್ತೇವೆ. ಆದರೆ ಅನಂತರ ಏನಾಗ್ತೇವೆ, ಆ ತೀರ್ಮಾನವನ್ನು ನಾವು ಬಿಟ್ಟು ಬಿಡುತ್ತೇವೆ, ನಾವು ಆ ತೀರ್ಮಾನದಿಂದ ಹಿಂಜರಿದು ಬಿಡುತ್ತೇವೆ. ಪ್ರಿಯ ದೇವಜನವೇ, ಇಂತಹ ಸಂದರ್ಭದಲ್ಲಿ ನಾವು ನೋಡುತ್ತಾ ಇದ್ದೇವೆ, ದೇವರು ತನ್ನ ಕಾರ್ಯವನ್ನು ಮಾಡುವುದಿಲ್ಲ, ಅದು ತಟಸ್ಥವಾಗಿರುತ್ತದೆ. ಅಂದರೆ ಅದನ್ನು ದೇವರು ಕ್ಯಾನ್ಸಲ್ ಮಾಡೋದಿಲ್ಲ, ಇದ್ದ ಸ್ಥಿತಿಯಲ್ಲೇ ಇರುತ್ತದೆ. ಆಗ ನಾವು ನೋಡುತ್ತಾ ಇರುತ್ತೇವೆ, ನಮಗೆ ದೇವರಾತ್ಮನ ಕ್ರಿಯೆಯು ಇಲ್ಲದೆ ಹೋಗುತ್ತದೆ. ಈ ದಿನ ದೇವರ ವಾಕ್ಯವನ್ನು ಕೇಳುತ್ತಿರುವಂಥ ನಿಮ್ಮ ನನ್ನ ಜೀವಿತದಲ್ಲಿ ಈಗ ದೇವರ ವಾಕ್ಯವೇ ಹೇಳುತ್ತಾ ಇದೆ, ತನ್ನ ಆತ್ಮವನ್ನ ಇಸ್ರಾಯೇಲ್ ಮೇಲೆ ಸುರಿಸುತ್ತೇನೆ. ಅದು ಒಂದು ದೇಶವಾದರೂ ಒಂದು ವ್ಯಕ್ತಿಯಾದರೂ ನಾನು ನನ್ನ ಆತ್ಮವನ್ನ ಸುರಿಸಿದ್ದೇನಷ್ಟೇ, ಇದು ನನ್ನ ಮಾತು ಎಂದು ಹೇಳುತ್ತಾ ಇದೆ. ದೇವಜನವೇ, ದೇವರಾತ್ಮನು ಒಳ್ಳೆಯದನ್ನೇ ಮಾಡುತ್ತದೆ. ದೇವರಾತ್ಮನು ನಮ್ಮ ಜೀವಿತದಲ್ಲಿ ಪುಷ್ಟಿಯನ್ನು, ಫಲವತ್ತತೆಯನ್ನು, ಅಲ್ಲಿರುವ ಎಲ್ಲ ಕೇಡನ್ನು ಕೆಟ್ಟದ್ದನ್ನು ತೆಗೆಯಲಿಕ್ಕಾಗಿ ದೇವರು ತನ್ನ ಆತ್ಮವನ್ನು ಸುರಿಸುವುದು ಮಾತ್ರವಲ್ಲ, ಅನೇಕ ಜನಾಂಗಗಳಿಗೂ ದೇಶಗಳಿಗೂ ಭೂಮಿ ಮತ್ತು ಅನೇಕ ಲೋಕಗಳಿಗೂ ಆಶೀರ್ವಾದ ಉಂಟಾಗುವಂತೆ ದೇವರು ತನ್ನ ಆತ್ಮವನ್ನು ಸುರಿಸುತ್ತಾನೆ. ದೇವರಾತ್ಮ ಒಳ್ಳೆಯದಕ್ಕೆ ಆಸ್ಪದವು ಹೊರತು ಕೆಟ್ಟದಕ್ಕೇನೂ ಆಸ್ಪದ ಅಲ್ಲ. ಅಂದರೆ ನಮ್ಮ ಜೀವಿತದಲ್ಲಿ ನಡೆಯುತ್ತಿರುವಂಥ ಕೇಡುಗಳು, ಲೋಕದಲ್ಲಿ ನಡೆಯುತ್ತಿರುವ ಕೆಟ್ಟತನಗಳು, ಮನುಷ್ಯರಲ್ಲಿರುವಂಥ ದುಷ್ಕೃತ್ಯಗಳಿಗೆ ಕಾರಣ ದೇವರಾತ್ಮನಲ್ಲ, ಬದಲಾಗಿ ದುರಾತ್ಮನಿಗೆ ಅವು ಸಾಧ್ಯವಾಗುತ್ತದೆ. ಅದಕ್ಕೆ ದೇವರು ಹೇಳುತ್ತಾನೆ, ಮಕ್ಕಳೇ, ನನ್ನ ಆತ್ಮವನ್ನು ನೀವು ಕೇಳಿಕೊಳ್ಳಿರಿ, ನನ್ನ ಶಕ್ತಿಯನ್ನು ನೀವು ಆಶ್ರಯಿಸಿರಿ, ನನ್ನನ್ನು ಬೇಡಿಕೊಳ್ಳಿರಿ ಎಂದು ದೇವರು ಹೇಳುವಂಥವನಾಗಿದ್ದಾನೆ. ನಿಮ್ಮ ಒಂದು ಜೀವಿತ ಕೆಲವು ಸಾರಿ ಬಹಳ ಕಠಿಣವಾದ ಬರಡು ಭೂಮಿಯಾದ ಮುಳ್ಳು ಕಲ್ಲುಗಳಿಂದ, ಕಷ್ಟ ಸಂಕಟಗಳಿಂದ, ಕಣ್ಣೀರು ವೇದನೆಗಳಿಂದ ತುಂಬಿದ್ದೇ ಆಗಿರುವುದಾದರೆ ದೇವರು ಹೇಳುತ್ತಾನೆ, ಹೇಗೆ ಒಂದು ತೋಟಗಾರನು ಆ ತೋಟವನ್ನು, ಆ ಒಂದು ಅರಣ್ಯವನ್ನ ಶುಚಿ ಮಾಡಿ ಶುಭ್ರ ಮಾಡಿ ಒಂದು ಫಲವತ್ತಾದಂಥ ಭೂಮಿಯನ್ನಾಗಿ ಮಾರ್ಪಡಿಸುತ್ತಾನೋ, ದೇವರು ಕೂಡ ನಮ್ಮ ಜೀವಿತಗಳನ್ನು ಹಾಗೆ ತನ್ನ ಆತ್ಮವನ್ನು ಸುರಿಸುತ್ತಾನೆ. ಬರಡು ಭೂಮಿಯಲ್ಲಿ ನೋಡಿರಿ, ಮಳೆ ಸುರಿಯುವಾಗ ಅದು ಫಲವನ್ನು ಕಾಣುತ್ತದೆ. ಅಂದರೆ ಇದುವರೆಗೂ ಅಯ್ಯೋ ಒಣಗಿ ಹೋಗಿದ್ದ ಭೂಮಿ, ಬರಡಾಗಿದ್ದ ಆ ಭೂಮಿ ಏನಾಯಿತು, ಫಲವನ್ನು ಕಾಣುತ್ತಾ ಇದೆ ಎಂದು ನಾವು ನೋಡುತ್ತಾ ಇದ್ದೇವೆ. ಅದರಂತೆ ದೇವರಾತ್ಮನು ಹೇಳುತ್ತಾನೆ, ನಮ್ಮ ಜೀವಿತಗಳು ಕಡುಕಷ್ಟದಲ್ಲಿಯೂ ಕಣ್ಣೀರಿನಲ್ಲಿಯೂ ಕೇಡುಗಳಿಂದಲೂ ಕೆಲವು ಕಲ್ಲು ಮುಳ್ಳುಗಳಿಂದಲೂ ನಾವು ಸಿಕ್ಕಿಕೊಂಡಿರುವಾಗ ದೇವರಾತ್ಮನು ಒಂದು ವಾಕ್ಯವನ್ನ ನಮಗೆ ನಾವು ನೋಡುತ್ತೇವೆ. ಯೆಶಾಯನ ಆ ಒಂದು ಗ್ರಂಥದಲ್ಲಿ 32ನೇ ಅಧ್ಯಾಯ 15ನೇ ವಾಕ್ಯದಲ್ಲಿ, ಬಳಿಕ ಉನ್ನತ ಲೋಕದಿಂದ ದಿವ್ಯಾತ್ಮ ಧಾರೆಯು ನಮ್ಮ ಮೇಲೆ ಸುರಿಸಲ್ಪಡುವುದು, ಆಗ ಅರಣ್ಯವು ತೋಟವಾಗುವುದು, ಈಗಿನ ತೋಟವು ಆಗಿನವರಿಗೆ ಅರಣ್ಯವಾಗಿ ಕಾಣಿಸುವುದು ಎಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ನೋಡಿ, ಎಷ್ಟು ಸುಂದರವಾದ ಪದಗಳನ್ನು ಅಲ್ಲಿ ಹೇಳ್ತದೆ. ಬಳಿಕ ಉನ್ನತ ಲೋಕದಿಂದ, ಬಳಿಕ ಉನ್ನತ ಲೋಕದಿಂದ, ಈ ಲೋಕದ ಆಶೀರ್ವಾದಗಳಲ್ಲ ದೇವರು ಹೇಳ್ತಾ ಇರುವುದು, ಉನ್ನತ ಲೋಕದಿಂದ ದಿವ್ಯಾತ್ಮಧಾರೆಯು. ಆಮೇನ್, ಹಲ್ಲೆಲೂಯಾ. ನೋಡಿ, ದಿವ್ಯ ಆತ್ಮಧಾರೆಯು ಅಂತ ಹೇಳುತ್ತಾ ಇದೆ. ಈ ಪದವನ್ನು ಕೇಳಿಸಿಕೊಳ್ಳುವಾಗಲೇ ನನ್ನ ಮನಸ್ಸಲ್ಲಿ ಒಂದು ಎಷ್ಟೋ ಆನಂದ. ಹೌದು, ಕೆಲವು ಪದಗಳು ನಮ್ಮ ಹೃದಯಕ್ಕೆ ಹತ್ತಿರವಾದಂಥವುಗಳು. ನಿಮ್ಮ ಮೇಲೆ ನನ್ನ ಮೇಲೆ ಸುರಿಸಲ್ಪಡುವ ಉನ್ನತ ಲೋಕದಿಂದ ದಿವ್ಯಾತ್ಮಧಾರೆಯು ನಮ್ಮ ಮೇಲೆ ಸುರಿಸಲ್ಪಡುವಾಗ, ಎಲ್ಲಿಂದ? ಇಹಲೋಕದಿಂದಲ್ಲ, ಮನುಷ್ಯರಿಂದಲ್ಲ, ಯಾರು ಕೊಡುವಂಥದ್ದರಿಂದಲ್ಲ, ಉನ್ನತ ಲೋಕದಿಂದ, ಪರಲೋಕದಿಂದ, ಪರಮ ತಂದೆಯಿಂದ ನಮಗೆ ಏನು ದಿವ್ಯ ಆತ್ಮಧಾರೆಯು. ದಿವ್ಯ ಅಂದರೆ ದೇವರಿಗೆ ಸಂಬಂಧಪಟ್ಟಿದ್ದು, ಆತ್ಮೀಯವಾದ ಧಾರೆಯು ಅಂದರೆ ಸುರಿಯಲ್ಪಡುವಂಥದ್ದು, ನಮ್ಮ ಮೇಲೆ ಸುರಿಯಲ್ಪಡುವುದು. ಆಗ ಏನಾಗುತ್ತದೆ? ಅರಣ್ಯವು ತೋಟವಾಗುವುದು. ಅರಣ್ಯ ಅಂದರೆ ಹೇಗಿರುತ್ತದೆ ಗೊತ್ತಾ? ದೊಡ್ಡ ದೊಡ್ಡ ಮರಗಳಿರ್ತವೆ, ಆದರೆ ದಾರಿ ಇಲ್ಲ, ಕತ್ತಲು, ಕಲ್ಲು ಮುಳ್ಳುಗಳು, ಗಿಡ ಮರಗಳು ಅಲ್ವಾ, ಎಲ್ಲವೂ ಇರುತ್ತದೆ. ಒಂದು ಸಮತಟ್ಟಿರೋದಿಲ್ಲ, ಒಂದು ಕ್ರಮ ಇರೋದಿಲ್ಲ. ನನ್ನ ಪ್ರಿಯ ದೇವಜನವೇ, ನಮ್ಮ ಜೀವಿತಗಳು ಕೆಲವು ಸಾರಿ, ನಮ್ಮ ಕುಟುಂಬಗಳು ಕೆಲವು ಸಾರಿ ಕ್ರಮ ತಪ್ಪಿ ಹೋಗಿರುತ್ತವೆ, ಸಕ್ರಮವಾಗಿರುವುದಿಲ್ಲ. ಒಬ್ಬರ ಮಾತೊಬ್ಬರು ಕೇಳೋದಿಲ್ಲ, ಒಬ್ಬರ ರೀತಿಯಲ್ಲಿ ಇನ್ನೊಬ್ಬರು ಇರುವುದಿಲ್ಲ. ಒಂದು ರೀತಿಯಾಗಿ ಅಕ್ರಮ ಸಕ್ರಮ ಥರ ಇರ್ತದೆ, ಅಕ್ರಮವಾಗಿರುತ್ತದೆ, ಒಂದು ಕ್ರಮವಿಲ್ಲದೆ ಇರುತ್ತದೆ. ಅರಣ್ಯವು ಹಾಗೇ ಇರುತ್ತದೆ. ಆದರೆ ದೇವರು ನಮಗೆ ಇವತ್ತು ಹೇಳುತ್ತಾ ಇದ್ದಾರೆ, ಯಾವಾಗ ನನ್ನ ದಿವ್ಯಾತ್ಮ ಧಾರೆಯು ನಿಮ್ಮ ಮೇಲೆ ಸುರಿಯಲ್ಪಡುತ್ತದೋ ಆಗ ನಿಮ್ಮ ಏನಾಗ್ತದೆ? ಅರಣ್ಯವೂ ತೋಟವಾಗುತ್ತದೆ. ಕ್ರಮವಿಲ್ಲದೆ ನಿಮ್ಮ ಜೀವಿತ, ಕ್ರಮವಿಲ್ಲದೆ ನಿಮ್ಮ ಕುಟುಂಬ, ಕ್ರಮವಿಲ್ಲದ ನಿಮ್ಮ ಕೆಲಸ ಕಾರ್ಯಗಳು, ಕ್ರಮವಿಲ್ಲದ, ಆದಾಯವಿಲ್ಲದ, ಆಶೀರ್ವಾದವಿಲ್ಲದ, ಎಲ್ಲ ಅಸ್ತವ್ಯಸ್ತವಾಗಿರುವಂಥ, ಕೇಡಾಗಿರುವಂಥ ನಿಮ್ಮ ಜೀವಿತಗಳನ್ನು ದೇವರು ತೋಟವಾಗಿ ಮಾಡುತ್ತಾನಂತೆ. ತೋಟವು ನೋಡಿ, ಎಲ್ಲ ಫೆನ್ಸಿಂಗ್ ಹಾಕಿರ್ತಾರೆ. ಅಂದರೆ ಸುತ್ತಲೂ ಒಂದು ವೇಳೆ ಫೆನ್ಸಿಂಗ್ ಹಾಕಿ ಅದನ್ನು ಸಮತಟ್ಟು ಮಾಡಿರ್ತಾರೆ ಭೂಮಿಯನ್ನು, ಓಕೆನಾ? ಅಂದರೆ ಒಂದು ಕ್ರಮವಾಗಿ ಮಾಡಿರ್ತಾರೆ, ಒಂದು ಲೈನ್ಗಳು ಹಾಕಿರ್ತಾರೆ, ಗೊಬ್ಬರ ಹಾಕಿರ್ತಾರೆ, ಮುಳ್ಳು ಗಿಡಗಳನ್ನು ಕಿತ್ತು ಕಲ್ಲು ಬಂಡೆಗಳನ್ನು ಪಕ್ಕಕ್ಕೆ ಎಸೆದು ಒಂದು ಸರಿಯಾದ ಸ್ಥಳವನ್ನಾಗಿ ಮಾರ್ಪಡಿಸಿರುತ್ತಾರೆ. ದೇವಜನವೇ, ದೇವರು ತನ್ನ ಆತ್ಮನನ್ನು ನಮ್ಮ ಮೇಲೆ ಸುರಿಯ ಮಾಡುವಾಗ ಖಂಡಿತವಾಗಿಯೂ ಇದೇ ರೀತಿಯಾಗಿ ನಾವು ನೋಡುತ್ತಾ ಇದ್ದೇವೆ, ದೇವರು ನಮ್ಮ ಜೀವಿತಗಳನ್ನು ಸಕ್ರಮಪಡಿಸುತ್ತಾರೆ. ನಿಮ್ಮ ಮನೆಯಲ್ಲಿನ ವ್ಯಕ್ತಿಗಳು ಅಸ್ತವ್ಯಸ್ತವಾಗಿದ್ದಾರಾ? ಇಷ್ಟಾನುಸಾರವಾಗಿ ನಡೆದುಕೊಳ್ಳುತ್ತಾ ಇದ್ದಾರಾ? ಬೇಡದೆ ರೀತಿಯಲ್ಲಿ ಜೀವಿಸುತ್ತಾ ಇದ್ದಾರಾ? ಹಾಗಾದರೆ ಇದು ನಿಮಗಾಗಿ ದೇವರು ಕೊಟ್ಟಿರುವ ಒಂದು ವಾಕ್ಯ. ನೀವು ಈ ವಾಕ್ಯವನ್ನು ಹಿಡಿದು, ದೇವರೇ, ನೀನು ಆ ದಿವ್ಯಾತ್ಮ ಧಾರೆಯನ್ನು ನನ್ನ ಮೇಲೂ ನನ್ನ ಕುಟುಂಬದ ಮೇಲೂ ಸುರಿಯ ಮಾಡಪ್ಪ. ಆಗ ನನ್ನ ಜೀವಿತವು, ನನ್ನ ಒಂದು ಕುಟುಂಬವು ಅಸ್ತವ್ಯಸ್ತದಿಂದ, ಒಂದು ವೇಳೆ ಕ್ರಮವಿಲ್ಲದಿರುವುದರಿಂದ ಕ್ರಮವಾಗುವುದಕ್ಕೂ ತೋಟವಾಗುವುದಕ್ಕೂ ಸಾಧ್ಯವಾಗುತ್ತದೆ ಎಂಬುದಾಗಿ. ಅರಣ್ಯದೋಪಾದಿಯಲ್ಲಿರುವಂಥ ನಮ್ಮ ಜೀವಿತ ಯೇಸು ಕ್ರಿಸ್ತನ ಕೃಪೆಯಿಂದ ತೋಟವಾಗಲಿ. ಪ್ರಿಯ ದೇವಜನವೇ, ತೋಟದಲ್ಲಿ ನೋಡುವಾಗ ಸಂತೋಷ, ಅರಣ್ಯವನ್ನು ನೋಡುವಾಗ ಸಂತೋಷ ಆಗಲ್ಲ, ಭಯ, ಆತಂಕ ಉಂಟಾಗುತ್ತದೆ. ಅಲ್ಲಿ ತುಂಬ ಕೇಡು, ಕ್ರೂರ ಮೃಗಗಳ ಕೆಟ್ಟತನಗಳ ಕಾರ್ಯವಾಗಿರುತ್ತದೆ. ತೋಟವು ಒಳ್ಳೆಯದಕ್ಕೆ ಕಾರ್ಯವಾಗಿರುತ್ತದೆ. ಈ ದಿನ ದೇವರು ನಮಗೆ ಹೇಳುವಂಥ ಮಾತುಗಳನ್ನು ನೋಡಿರಿ. ದೇವರು ತನ್ನ ಆತ್ಮನನ್ನು ನಮ್ಮ ಮೇಲೆ ಸುರಿಯುವುದಕ್ಕೆ ಸಿದ್ಧನಾಗಿದ್ದಾನೆ. ಅದಕ್ಕೆ ಯೋವೇಲನ ಗ್ರಂಥದಲ್ಲಿ ನಾವು ನೋಡುತ್ತೇವೆ, 2ನೇ ಅಧ್ಯಾಯ 28ನೇ ವಾಕ್ಯದಲ್ಲಿ, ತರುವಾಯ ನಾನು ಎಲ್ಲ ಮನುಷ್ಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು, ನಿಮ್ಮಲ್ಲಿರುವ ಗಂಡಸರು ಹೆಂಗಸರು ಪ್ರವಾದಿಸುವರು, ನಿಮ್ಮ ಹಿರಿಯರಿಗೆ ಕನಸುಗಳು ಬೀಳುವವು, ನಿಮ್ಮ ಯೌವನಸ್ಥರಿಗೆ ದಿವ್ಯ ದರ್ಶನಗಳಾಗುವವು ಎಂದು ಹೇಳುತ್ತಾ ಇದೆ. ಇಲ್ಲಿ ತರುವಾಯ ನಾನು ಎಲ್ಲ ಮನುಷ್ಯರ ಮೇಲೆ ಅಂತ ಹೇಳಿದರೆ ಅದರರ್ಥ ಎಲ್ಲ ಮಾನವರ ಮೇಲೆ ಅಲ್ಲ, ದೇವರಾದುಕೊಂಡ ಜನಾಂಗದ ಮೇಲೆ. ಅದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ಯಾಕೆಂದರೆ ದೈವ ಪುರುಷರು, ದೈವಿಕವಾದವರು, ದೇವರ ಕಾರ್ಯಗಳನ್ನು ಅರಿತವರು ಕೆಲವರಿರ್ತಾರೆ. ಅವು ದೇವರ ಉದ್ದೇಶಗಳನ್ನು ನೆರವೇರಿಸಲಿಕ್ಕಾಗಿರುತ್ತದೆ. ಅಂದರೆ ಒಂದು ಕೆಲವರು ಇರ್ತಾರೆ ತಮ್ಮ ಸ್ವಂತ ಕಾರ್ಯಗಳನ್ನು ನೆರವೇರಿಸಿಕೊಳ್ಳಲಿಕ್ಕಾಗಿ. ಆ ರೀತಿಯಾಗಲ್ಲ. ಈ ದಿನ ನಮ್ಮ ಜೀವಿತದ ಮೇಲೆ ಕರ್ತನಲ್ಲಿ ಕೇಳಬೇಕು, ದೇವರೇ, ನೀವು ಹೇಳಿದ ಹಾಗೆ ನಿನ್ನ ಆತ್ಮನನ್ನು ನಮ್ಮ ಮೇಲೆ ಸುರಿಸಯ್ಯ, ಆಗ ನಾವು ನಿನ್ನ ಪ್ರಿಯ ಮಕ್ಕಳಾಗಿರುವುದಕ್ಕೆ ಸಾಧ್ಯವಾಗುತ್ತದೆ ಎಂಬುದಾಗಿ. ನೋಡಿ ಹೇಗೆ ಅಲ್ಲಿ ದಿವ್ಯಾತ್ಮ ಧಾರೆಯನ್ನು ಸುರಿಸುತ್ತೇನೆ, ಇಗೋ ನನ್ನ ಆತ್ಮವನ್ನು ನಿನ್ನ ಮೇಲೆ ಸುರಿಸುತ್ತೇನೆ ಎಂದು ದೇವರು ಮಾತು ಕೊಟ್ಟಿದ್ದಾನೆ. ಅದು ಹಳೆಯ ಗ್ರಂಥದಲ್ಲಿ, ಹಳೆಯ ನಿಯಮಗಳಲ್ಲಿ ಕೂಡ ಹಾಗೆ ಹೇಳುತ್ತದೆ. ನಾವು ಅಪೊಸ್ತಲರ ಕೃತ್ಯಗಳಲ್ಲಿ ಕೂಡ 2ನೇ ಅಧ್ಯಾಯ ಅದರ 2ರಿಂದ ಇರುವಂಥ ವಾಕ್ಯಗಳು, ಆಗ ಬಿರುಗಾಳಿ ಬೀಸುತ್ತದೋ ಎಂಬಂತೆ ಪಕ್ಕನೆ ಆಕಾಶದೊಳಗಿಂದ ಒಂದು ಶಬ್ದ ಉಂಟಾಗಿ ಅವರು ಕೂತಿದ್ದ ಮನೆಯನ್ನೆಲ್ಲ ತುಂಬಿಕೊಂಡಿತು. ಅದಲ್ಲದೆ ಉರಿಯಂತಿದ್ದ ನಾಲಿಗೆಗಳು ವಿಂಗಡಿಸಿಕೊಳ್ಳುವ ಹಾಗೆ ಅವರಿಗೆ ಕಾಣಿಸಿ ಅವರಲ್ಲಿ ಒಬ್ಬೊಬ್ಬರ ಮೇಲೆ ಒಂದೊಂದಾಗಿ ಕೂತುಕೊಂಡವು. ಆಗ ಅವರೆಲ್ಲರೂ ಪವಿತ್ರಾತ್ಮ ಭರಿತರಾಗಿ ಆ ಆತ್ಮ ತಮಗೆ ತಮಗೆ ನುಡಿಯುವ ಶಕ್ತಿಯನ್ನು ಕೊಡುವ ಪ್ರಕಾರ ಬೇರೆ ಬೇರೆ ಭಾಷೆಗಳಿಂದ ಮಾತನಾಡುವುದಕ್ಕೆ ಪ್ರಾರಂಭಿಸಿದರು ಎಂದು ಹೇಳುತ್ತಾ ಇದೆ. ನೋಡಿ, ಇಲ್ಲಿ ಹೇಳುವಂಥ ಮಾತು, ಯಾವಾಗ ದೇವರಾತ್ಮನು ಇಳಿದು ಬರುತ್ತದೋ ಅಲ್ಲಿ ಒಂದು ಪರಿಸ್ಥಿತಿಯನ್ನು ವಿವರಿಸ್ತಾ ಇದ್ದಾರೆ. ಅದೇನೆಂದರೆ ಬಿರುಗಾಳಿ ಬೀಸುತ್ತದೋ ಎಂಬಂತೆ ಪಕ್ಕನೆ ಆಕಾಶದೊಳಗಿಂದ, ನಾವು ಹೇಳಿದ ಹಾಗೆ ಉನ್ನತ ಲೋಕದಿಂದ ಹೇಳಿದದೆ ಒಂದು ಶಬ್ದ ಉಂಟಾಯಿತು. ಗಾಳಿ ಬೀಸ್ತಾ ಇದೆ, ಶಬ್ದ ಉಂಟಾಗ್ತಾ ಇದೆ, ಅವರು ಕೂತಿದ್ದ ಮನೆಯನ್ನೆಲ್ಲ ತುಂಬಿಕೊಂಡಿತು ಎಂದು ಹೇಳುತ್ತಾ ಇದೆ. ಸುತ್ತಲಿನ ಪ್ರದೇಶಗಳಿಗೆ ಏನೂ ಸಂಭವಿಸಲಿಲ್ಲ, ಬೇರೆಯ ಜನರಿಗೆ ಏನು ಅನಿಸಲಿಲ್ಲ. ಆದರೆ ಇವರಿಗೆ ಅನಿಸ್ತಾ ಇದೆ, ನಾವು ಕೂತಿರುವ ಈ ಮನೆ, ಈ ದಿನ ಈ ವಾಕ್ಯವು ಕೇಳುತ್ತಿರುವ ನಿಮ್ಮ ಮನೆ ತುಂಬಿಕೊಳ್ಳಬೇಕು ಯೇಸುವಿನ ನಾಮದಲ್ಲಿ. ಈ ವಾಕ್ಯ ನಿಮ್ಮ ಮನೆಯಲ್ಲಿ ಕೇಳಿಸಲ್ಪಡುವಾಗಲೇ ನಿಮ್ಮಲ್ಲಿ, ನಿಮ್ಮ ಕುಟುಂಬಗಳಲ್ಲಿ ನಿಮಗೆ ವಿರುದ್ಧವಾಗಿರುವಂಥ ಅಂಧಕಾರ ಶಕ್ತಿಗಳು ಓಡಿ ಹೋಗಬೇಕು ಯೇಸುವಿನ ನಾಮದಲ್ಲಿ. ಯಾಕೆಂದರೆ ದೇವರಾತ್ಮನಲ್ಲಿ ಬರ್ತಾ ಇರುವಂಥದ್ದು ಮನುಷ್ಯನ ಆತ್ಮ ಅಲ್ಲ. ಇದು ನಾನು ಮಾತನಾಡ್ತಾ ಇರುವುದು ಬಿಸ್ನೆಸ್ ಅಲ್ಲ. ಇದು ನಾನು ಮಾತಾಡ್ತಾ ಇರುವಂಥದ್ದು ಏನೋ ರಾಜಕೀಯಕ್ಕೆ ಸಂಬಂಧಪಟ್ಟದ್ದಲ್ಲ, ಸಿನಿಮಾಗಳಿಗೆ ಸಂಬಂಧಪಟ್ಟದ್ದಲ್ಲ, ಮೊಬೈಲ್ಗಳಿಗೆ ಸಂಬಂಧಪಟ್ಟದ್ದಲ್ಲ, ಪ್ರದೇಶಗಳನ್ನು ತೋರಿಸುವುದಕ್ಕೆ ಸಂಬಂಧಪಟ್ಟದ್ದಲ್ಲ. ಬದಲಾಗಿ ಇದು ದೇವರಾತ್ಮನಿಗೆ ಸಂಬಂಧಿಸಿದ್ದು. ಈ ವಾಕ್ಯಗಳನ್ನು ನೀವು ಕೇಳುವಾಗಲೇ ನಿಮ್ಮ ಮನಸ್ಸುಗಳು, ನಿಮ್ಮ ಮನೆಗಳು ಏನು ಮಾಡಬೇಕು? ದೇವರಾತ್ಮನಿಂದ ಆ ದಿವ್ಯಾತ್ಮ ಧಾರೆಯು ನಿಮ್ಮಲ್ಲಿ ತುಂಬಿಕೊಳ್ಳಬೇಕು. ಆ ಪವಿತ್ರಾತ್ಮನು ನಿಮ್ಮನ್ನು ಆವರಿಸಿಕೊಳ್ಳುವಾಗ ಏನಾಯಿತು ಅಲ್ಲಿ ನಾವು ನೋಡುವಾಗ, ತಮ ತಮಗೆ ನುಡಿಯುವ ಶಕ್ತಿಯನ್ನು ಕೊಡುವ ಪ್ರಕಾರ, ಆ ಶಕ್ತಿ ನಾನು ಕೇಳಿದ್ದಲ್ಲ, ದೇವರಾತ್ಮನು ಕೊಟ್ಟಿದ್ದು. ದೇವರಾತ್ಮನು ಬರುವಾಗ ಅಲ್ಲಿ ನಮಗೆ ಆ ಕಾರ್ಯಗಳು ತಾನಾಗಿ ನಡೆಯುತ್ತದೆ. ಅದೇ ಅಧ್ಯಾಯ ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 16ರಿಂದ 17 ವಾಕ್ಯಗಳು. ಆದರೆ ಇದು ಪ್ರವಾದಿಯಾದ ಯೋವೇಲನ ಮೂಲಕ ಹೇಳಿಸಿದ ಸಂಗತಿ. ಅದೇನೆಂದರೆ, ಕಡೆಯ ದಿವಸಗಳಲ್ಲಿ ನಾನು ಎಲ್ಲ ಮನುಷ್ಯರ ಮೇಲೆ ನನ್ನ ಆತ್ಮವನ್ನ ಸುರಿಸುವೆನು ಎಂದು. ನಾವೇನು ವಾಕ್ಯ ಓದಿದ್ವಲ್ವಾ, ಆ ವಾಕ್ಯದ ಪ್ರಕಾರವಾಗಿ ಇಲ್ಲಿ ಇವರಿಗೆ ಅರ್ಥ ಆಗ್ತಾ ಇದೆ, ಓ, ಹೇಗೆ ಪ್ರವಾದನೆಯಲ್ಲಿ ಹೇಳಲ್ಪಟ್ಟಿದೆಯೋ ಮುಂಚೆ, ಈಗ ನಮಗೆ ಅದು ಕೊಡಲ್ಪಟ್ಟಿದೆ ಎಂದು ಹೇಳಿ ಅವರು ಆಲೋಚನೆ ಮಾಡಿಕೊಳ್ಳುತ್ತಿದ್ದಾರೆ. ಪ್ರಿಯದೇವಜನವೇ, ಅಪೊಸ್ತಲರ ಕೃತ್ಯಗಳು 11ನೇ ಅಧ್ಯಾಯ 23ನೇ ವಚನದಲ್ಲಿ, ಅವನು ಒಳ್ಳೆಯವನು, ಪವಿತ್ರಾತ್ಮ ಭರಿತನು, ನಂಬಿಕೆಯಿಂದ ತುಂಬಿದವನು ಆಗಿದ್ದನು. ಆದ ಕಾರಣ ಅಲ್ಲಿಗೆ ಬಂದು ದೇವರ ಕೃಪಾ ಕಾರ್ಯವನ್ನು ನೋಡಿದಾಗ ಸಂತೋಷಪಟ್ಟು, ನೀವು ದೃಢ ಮನಸ್ಸಿನಿಂದ ಕರ್ತನಲ್ಲಿ ನೆಲೆಗೊಂಡಿರ್ರಿ ಎಂದು ಅವರೆಲ್ಲರಿಗೂ ಬುದ್ಧಿ ಹೇಳಿದನು ಎಂದು ನಾವು ನೋಡುತ್ತಾ ಇದ್ದೇವೆ. ಯಾವಾಗ ಪವಿತ್ರಾತ್ಮನು ಇಲ್ಲವೇ ಆತ್ಮನು ಸುರಿಯಲ್ಪಡುತ್ತದೋ ವ್ಯಕ್ತಿಯ ಜೀವಿತ ಮಾರ್ಪಡುತ್ತದೆ. ಹೊಲಸು ಮಾತು, ಕೆಟ್ಟ ಮಾತು, ಕುಚೋದ್ಯ ಮಾತು, ಕೀಳಾಗಿ ಮಾತನಾಡುವ ಮಾತು, ಯಾವುದೇ ರೀತಿಯಾದಂಥ ಮಾತುಗಳು ಬದಲಾಗಬೇಕು. ಆಲೋಚಿಸುವ ವಿಧಾನಗಳು ಬದಲಾಗಬೇಕು. ತಾಳ್ಮೆ ಬರಬೇಕು. ದೇವರ ಮೇಲೆ ಪ್ರೀತಿ ಹೆಚ್ಚಾಗಬೇಕು. ಇದೆಲ್ಲವೂ ದೇವರಾತ್ಮನು ಬರುವಾಗ ನಡೆಯುವಂಥ ಕೃತ್ಯಗಳು. ನಾವು ನಾವಾಗಿರುವುದಿಲ್ಲ, ನಾವು ಆತ್ಮನ ವಶರಾಗಿರುತ್ತೇವೆ. ದೇವರಾತ್ಮನು ನಮ್ಮನ್ನು ತನ್ನ ಹಿಡಿತದಲ್ಲಿಟ್ಟುಕೊಳ್ಳುತ್ತಾರೆ. ನಮ್ಮ ಒಂದು ಹೆಜ್ಜೆ, ನಮ್ಮ ಒಂದು ಮಾತು, ನಮ್ಮ ಒಂದು ಆಲೋಚನೆ ಆತನ ರೀತಿಯಾಗಿ ವಿಧಾನದಲ್ಲಿ ಇರಬೇಕೆಂದು ದೇವರಾತ್ಮನು ಕೋರಿಕೊಳ್ಳುತ್ತಾ ಇದ್ದಾನೆ. ಈ ಒಂದು ವಾಕ್ಯವು ನಮ್ಮೆಲ್ಲರಿಗೂ ಬಹಳ ಅವಶ್ಯವಾಗಿರುವುದು ದೇವಜನವೇ. ಇಲ್ಲಿ ನೋಡುತ್ತೇವೆ, ದೇವರ ಕೃಪಾ ಕಾರ್ಯವನ್ನು ನೋಡಿದಾಗ ಸಂತೋಷವಾಗುತ್ತದೆ. ಒಬ್ಬ ವ್ಯಕ್ತಿ ಬದಲಾಗಿರುವಂಥದ್ದನ್ನು ಕಾಣುವಾಗ ಆ ಸೇವಕರಿಗೆ, ಆ ಸಭೆಗೆ ಎಷ್ಟೋ ಗೌರವ ತರುತ್ತದೆ. ಹೌದು, ಕೆಲವರು ಕೀಳಾಗಿ ಮಾತನಾಡುವವರು ನಮ್ಮ ಬೆಳವಣಿಗೆಯನ್ನು ನೋಡಿ, ನಾವು ಬದಲಾಗುವುದನ್ನು ನೋಡಿ ಸಹಿಸದವರು ಇರುತ್ತಾರೆ. ಅದು ದೇವರಾತ್ಮನ ಕ್ರಿಯೆಯಲ್ಲ, ಅದು ದುಷ್ಟನಾತ್ಮ ಕ್ರಿಯೆ. ನಾವು ದೇವರಲ್ಲಿ ಬೆಳೆಯುವಾಗ ಕೆಲವರು ಅದನ್ನು ನೋಡಿ ಸಂತೋಷಿಸಿ, ನಿಜವಾಗಿಯೂ ನಿಮ್ಮನ್ನು ನೋಡುವಾಗ ಖುಷಿಯಾಗುತ್ತದೆ, ನಿಮ್ಮ ಕುಟುಂಬ ಬದಲಾಗ್ತಾ ಇದೆ, ನಿಮ್ಮವರು ಮಾರ್ಪಡ್ತಾ ಇದ್ದಾರೆ ಅಂತ ಹೇಳುವಾಗ ಹೆತ್ತ ತಂದೆ ತಾಯಿಗಳಿಗೂ ಮನೆಯವರಿಗೂ ಕೇಳಿದವರಿಗೂ ಸಂತೋಷವಾಗುತ್ತದೆ. ಒಂದು ಕುಡುಕತನದಿಂದ ಏನು ಒಳ್ಳೆಯದಾಗುತ್ತದೆ? ಒಂದು ಕೆಟ್ಟತನದಿಂದ ಏನು ಒಳ್ಳೆಯದಾಗುತ್ತದೆ? ಒಂದು ವ್ಯಭಿಚಾರದಿಂದ ಏನು ಒಳ್ಳೆಯದಾಗುತ್ತದೆ? ಸ್ವಲ್ಪ ಕಾಲದ ಸುಖಭೋಗ, ಸ್ವಲ್ಪ ಕಾಲದ ಶರೀರ ಆಶೆಗಳಿಗಾಗಿ ದೇವರಾತ್ಮನನ್ನು ನೀವು ದುಃಖಪಡಿಸುತ್ತೀರಾ? ದೇವರಾತ್ಮನು ತನ್ನ ಆತ್ಮವನ್ನು ಸುರಿಸಬೇಕೆಂದು, ದೇವರು ತನ್ನ ಸಹಾಯವನ್ನು ಮಾಡಬೇಕೆಂದು ಆಶಿಸುತ್ತಾ ಆತನಿದ್ದರೆ ನಾವು ಸ್ವಲ್ಪ ಕಾಲ ಇಲ್ಲಿ, ಇನ್ನು ಸ್ವಲ್ಪ ಕಾಲ ಅಲ್ಲಿ ಇರುತ್ತಾ ಇದ್ದೇವಾ? ನಮ್ಮ ಮನುಷ್ಯಗಳನ್ನು ದೇವರೇ ನಿನ್ನ ಆತ್ಮವನ್ನು ಸುರಿಸಿಕೊಡಯ್ಯ ಎಂದು ಕೇಳುವುದರ ಬದಲಾಗಿ ನಾವು ನಮ್ಮ ಮನಸ್ಸಿಗೆ, ನಮ್ಮ ಶರೀರ ಕಣ್ಣುಗಳಿಗೆ, ನಮ್ಮ ಎಲ್ಲವುಗಳಿಗೂ ಲೋಕದ ಕಾರ್ಯಗಳನ್ನು ನಾವು ತೋರಿಸಿಕೊಡುತ್ತಾ ಇದ್ದೇವಾ? ದೇವರು ಈ ದಿನ ದುಃಖ ಪಡುತ್ತಾನೆ. ಅದಕ್ಕಾಗಿ ಹೇಳುತ್ತಾ ಇದ್ದಾನೆ, ಆಹ್ವಾನಿಸುತ್ತಿದ್ದಾನೆ, ನಮ್ಮಲ್ಲಿ ಕೇಳುತ್ತಿದ್ದಾನೆ, ನಿಮಗೆ ನನ್ನ ಆತ್ಮನನ್ನು ಸುರಿಸಿಕೊಡುವೆನು ಎಂಬುದಾಗಿ. ದೇವಜನವೇ, ದೇವರ ಆತ್ಮನು, ಆ ದಿವ್ಯಾತ್ಮ ಧಾರೆಯು ನಮ್ಮಲ್ಲಿ ಬರುವಾಗ ನಮ್ಮಲ್ಲಿರುವ ಈ ಅರಣ್ಯದ ಉಪಾಧಿಯ ಜೀವಿತವು ಒಂದು ತೋಟವಾಗಿ ಮಾರ್ಪಡಲಿ ಎಂಬುದಾಗಿ ನಾವು ಕರ್ತನಲ್ಲಿ ಪ್ರಾರ್ಥನೆ ಮಾಡುವಂಥವರು ಆಗಿರೋಣ. ಕರ್ತನು ನಿಮ್ಮನ್ನು ನನ್ನನ್ನು ತನ್ನ ಕೃಪೆಯಿಂದ ನಡೆಸಲಿ, ನಿಮಗೆ ದೇವರ ಸಹಾಯವು ಸಿಗಲಿ ಎಂದು ನಾನು ಪ್ರಾರ್ಥನೆ ಮಾಡುತ್ತೇನೆ. ನಾವೆಲ್ಲರೂ ಸೇರಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನೇ, ಉನ್ನತ ಲೋಕದಲ್ಲಿ ನಿವಾಸಿಯಾಗಿರುವಾತನೇ, ನಿನ್ನ ಉನ್ನತವಾದ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಹೌದು, ಭೂಲೋಕದಲ್ಲಿರುವ ನಾವು, ಮನುಷ್ಯರಾಗಿರುವಂಥ ನಾವು ಕರ್ತನೆ ಈ ಲೌಕಿಕವಾದಂಥ ಶಾರೀರಿಕ ಇಚ್ಛೆಗಳಿಗೂ ಕಣ್ಣಿನಾಶೆಗೂ ದೇವರೇ ಶರೀರಕ್ಕೂ ನಾವು ಪ್ರಾಮುಖ್ಯತೆಯನ್ನು ಕೊಡುತ್ತಾ ಇದ್ದೇವೆ. ನಮ್ಮ ಮೇಲೆ ನಿಮ್ಮ ಕ್ಷಮೆ ಇರಲಿ ಯೇಸಪ್ಪ. ಆದರೆ ನಮ್ಮ ಮೇಲೆ ನಿಮ್ಮ ಆತ್ಮನು ಸುರಿಯಲ್ಪಡುವಾಗ ನಮ್ಮ ಜೀವಿತಗಳು ಬದಲಾಗಬೇಕು ನಾದ. ದೇವರೇ, 10, 20, 50 ವರ್ಷದ ಸುಖಕ್ಕೋಸ್ಕರವಾಗಿ ಯುಗ ಯುಗಾಂತರಗಳಿಗೂ ನೀವು ನಮಗಾಗಿ ಇಟ್ಟಿರುವಂಥ ಆ ದಿವ್ಯವಾದ ಆಲೋಚನೆಗಳನ್ನು ನಾವು ಕೆಡಿಸಿಕೊಳ್ಳುವುದು ಬೇಡಪ್ಪ. ಕರ್ತನೇ, ನಮ್ಮನ್ನೇ ನಾವು ರೂಪಾಂತರ ಪಡಿಸಿಕೊಳ್ಳಬೇಕು. ನಮಗೆ ಸಾಧ್ಯವಾಗುತ್ತಿಲ್ಲ. ನಮ್ಮ ಕಷ್ಟಗಳಿಂದ ನಾವು ಹೊರಗಡೆ ಬರಬೇಕು, ಸಾಧ್ಯವಾಗುತ್ತಿಲ್ಲ. ನಿಮ್ಮ ಉದ್ದೇಶಗಳನ್ನು, ನಿಮ್ಮ ರಾಜ್ಯವನ್ನು ನಾವು ಕಟ್ಟಬೇಕು, ಸಾಧ್ಯವಾಗುತ್ತಿಲ್ಲ. ಆದರೆ ನೀವು ದಯಮಾಡಿ ನಮ್ಮ ಮೇಲೆ ಕೃಪೆಯನ್ನು ತೋರಿಸಿಕೊಡಿನಾದ. ಇವತ್ತು ನಾವು ಮಾಡುವಂಥ ಈ ಪ್ರಾರ್ಥನೆಯನ್ನು ನೀವು ಆಲಿಸಿ ನಮಗೆ ಬೇಕಾಗಿರುವಂಥ ಸಹಾಯ ಹಸ್ತವನ್ನು ಚಾಚಿಕೊಡಿರಿ. ಆಗ ನಾವು ನಿಮ್ಮ ಮಹಿಮೆಗಾಗಿ ಜೀವಿಸುವುದಕ್ಕೆ ಸಾಧ್ಯವಾಗುತ್ತದೆ. ಕರುಣಾಮೂರ್ತಿಯಾದ ಕರ್ತನೆ, ದಿವ್ಯಾಶೀರ್ವಾದವು, ದಿವ್ಯ ಕರ್ತನೆ ಕೃಪೆಯು ನಮಗೆ ಬೇಕಾಗಿದೆ. ಇಗೋ, ಈ ನನ್ನ ಸಹೋದರಿಯ ಜೀವಿತ, ಸಹೋದರನ ಜೀವಿತ ಮುಳ್ಳು ಕಂಪೆಗಳಿಂದ ಕೂಡಿದೆ, ಕಲ್ಲು ದೇವರೇ ಮುಳ್ಳುಗಳಿಂದ ಸೇರಿದೆ, ದೇವರೇ ಸಮತಟ್ಟಾಗಿಲ್ಲ.
ತೋಟದ ರೀತಿಯಲ್ಲಿ ಇಲ್ಲ. ದಯಮಾಡಿ ಇವರ ಜೀವಿತಗಳನ್ನು ಸಮತಟ್ಟಾಗಿ ಮಾಡಿರಿ, ಆಶೀರ್ವಾದಕರವಾಗಿ ಮಾಡಿರಿ, ನಿಮ್ಮ ದಿವ್ಯ ಪರಲೋಕದ ಆಶೀರ್ವಾದಗಳನ್ನು ಸುರಿಯ ಮಾಡಿರಿ. ಅಂಧಕಾರ, ಕೆಟ್ಟತನ, ದೇವರೇ ಕತ್ತಲು, ದೇವರೇ ಎಲ್ಲವೂ ತುಂಬಿರುವ ಇವರ ಜೀವಿತ ದೇವರೇ ಬೆಳಕಾಗಿ ಮಾರ್ಪಡಲಿ. ನಿನ್ನ ಆತ್ಮನನ್ನು ಇವರ ಮೇಲೆ ಸುರಿಯ ಮಾಡು ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇನೆಪ್ಪ. ಯಾಕೆಂದರೆ ನೀವು ಒಳ್ಳೆಯವರು, ಉತ್ತಮರು, ಯಾರ ಮೇಲಾದರೂ ನೀವು ಆತ್ಮನನ್ನು ಸುರಿಯ ಮಾಡಬಲ್ಲಿರಿ. ಈಗೋ ಕರ್ತನೆ, ಈ ಸಹೋದರಿಯ ಮೇಲೆ ಸುರಿಯಲ್ಪಡಲಿ, ಸಹೋದರನ ಮೇಲೆ ಸುರಿಯಲ್ಪಡಲಿ, ಇವರ ಮನೆಯ ಮೇಲೆ ಸುರಿಯಲ್ಪಡಲಿ, ಬದಲಾವಣೆಗಳು ಬರಲಿ, ಬೆಳಕು ಹರಿಯಲಿ. ದೇವರ ಎಲ್ಲ ಕರ್ತನೆ ಶಾಪಗಳು, ಮನುಷ್ಯ ಕಲ್ಪಿತ ಕಾರ್ಯಗಳು ಯೇಸುವಿನ ನಾಮದಲ್ಲಿ ಲಯವಾಗಲಿ ಎಂದು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇದ್ದೇವೆ. ಖಂಡಿತ ಈ ನಮ್ಮ ಪ್ರಾರ್ಥನೆಯನ್ನು ನೀವು ಕೇಳಿ ಸದುತ್ತರವನ್ನು ದಯಪಾಲಿಸಿಕೊಟ್ಟು ನಿಮ್ಮ ಪರಲೋಕದ ಕೃಪಾಶೀರ್ವಾದಗಳನ್ನು ನಮ್ಮ ಮೇಲೆ ಸುರಿಯ ಮಾಡು. ಒಳ್ಳೆಯ ಆರೋಗ್ಯ, ಸಮಾಧಾನ, ಕೃಪೆ, ಶಾರೀರಿಕ ಬಲ, ಆತ್ಮಬಲ, ಪ್ರಾರ್ಥನೆಯ ಬಲ, ವಾಕ್ಯದ ಬಲ ಎಲ್ಲವೂ ನಮಗೆ ಸಿಗಲಿ ಸ್ವಾಮಿ. ಪ್ರಾರ್ಥನೆಯನ್ನು ಕೇಳಿಸಿಕೊಂಡಿದ್ದೀರಾ. ಖಂಡಿತವಾಗಿ ನಿನ್ನ ಅತಿಶಯವಾದ ಕೃಪೆಯನ್ನು ನಮ್ಮೆಲ್ಲರ ಮೇಲೆ ಈ ದಿನವೂ ಕೂಡ ಸುರಿಯ ಮಾಡಿ ನಮ್ಮನ್ನು ನಿನ್ನ ಮಹಿಮೆಗಾಗಿ ಉಪಯೋಗಿಸಿಕೊಳ್ಳುತ್ತೀರೆಂಬುದಾಗಿ ನಮ್ಮ ಕರ್ತನು, ನಮ್ಮ ರಕ್ಷಕನು, ನಮ್ಮ ಮೇಲೆ ಕೃಪೆಯನ್ನು ತೋರಿಸುವಾತನಾಗಿರುವ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.